ಆಯ್ತು, ನಮ್ಗೆಲ್ಲರಿಗೂ ಕೂಡ ಅವ್ರಿಗೆ ಒಳ್ಳೇದಾಗಲಿ, ಅವರ ಆರೋಗ್ಯ ಸ್ಥಿರವಾಗಲಿ, ಅವರ ದೇಶಕ್ಕೆ ಮತ್ತೆ ಆಶೀರ್ವಾದ ಮಾಡಲಿ ಅನ್ನೋದನ್ನು ಹೇಳಿ ನಾನು ದಿಲೀಪ್ ಅವರಿಗೆ, ನಾಗರಾಜ್ ಅವರಿಗೆ, ನಿಮ್ಮಿಬ್ಬರ ಮಧ್ಯದಲ್ಲಿ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡಿದ್ದೀವಿ, ದುಡಿಮೆ ಮಾಡಿದ್ದೀವಿ. ನಿಮ್ಮ ಕೂತ್ಕೊಳ್ಳಿ ದಯವಿಟ್ಟು. ನಿಮ್ಮ ದುಡಿಮೆಗೆ, ನಿಮ್ಮ ಪ್ರೀತಿಗೆ, ನಿಮ್ಮ ವಿಶ್ವಾಸಕ್ಕೆ ಮನಸ್ಸನ್ನು ಗೆದ್ದು ರಾಷ್ಟ್ರದಲ್ಲಿ ಭಾರತೀಯ ಜನತಾ ಪಕ್ಷವನ್ನ, ಸರ್ಕಾರವನ್ನು ತರಬೇಕು ಅನ್ನುವ ಮನೋದೃಷ್ಟಿಯಿಂದ ನಮ್ಮೆಲ್ಲರ ನೆಚ್ಚಿನ ನಾಯಕರು, ರಾಷ್ಟ್ರದ ಉಪ ಪ್ರಧಾನಿಗಳು, ಹಿರಿಯರಾಗಿದ್ದಂಥ ಸನ್ಮಾನ್ಯ ಎಲ್ ಕೆ ಅಡ್ವಾಣಿ ಸಾಹೇಬರು ಇದೀಗ ತಾನೇ, ಯಾರು ಹೇಳಿದ್ದು? ಲಿಂಗಪ್ಪನವ್ರು ಹೇಳಿದ್ರು, ಅವರು ಸರಿ ಇದೆ ನೋಡ್ಕೊಂಡ್ರಪ್ಪ. ಅವರು ಈ ಲೋಕವನ್ನು ತ್ಯಜಿಸಿದ್ದಾರೆ ಅನ್ನುವ ನೋವಿನ ಸಂದೇಶವನ್ನು ನಮ್ಮ ಮಾನ ಲಿಂಗಪ್ಪನವರು ತಿಳಿಸಿದ್ರು. ಒಂದು ಈ ದೇಶಕ್ಕೆ ಭವಿಷ್ಯ ಇದೆ. ದೇಶದ ಇತಿಹಾಸದಲ್ಲಿ ಭವ್ಯ ಭಾರತದ ಭವಿಷ್ಯವನ್ನು ಬರೀತಕ್ಕಂಥದಕ್ಕೆ ನಮ್ಮೆಲ್ಲರ ನಾಯಕರು, ರಾಷ್ಟ್ರದ ಪ್ರಧಾನಿಗಳಾದ ನರೇಂದ್ರ ಮೋದಿಯವರನ್ನು ತಾವೇ ಸ್ವತಃ ಗುಜರಾತಿನ ಮುಖ್ಯಮಂತ್ರಿಯಾಗಿ ಮಾಡಿ, 3 ಬಾರಿ ಪ್ರಧಾನಿಯಾಗಿ, 3 ಬಾರಿ ಮುಖ್ಯಮಂತ್ರಿಯಾಗಿ, ದೇಶ ಮುಖ್ಯನೇ ವಿನ ನಾವ್ಯಾರೂ ಅಲ್ಲ ಅನ್ನೋದನ್ನು ಹೇಳಿ ದಿವಂಗತ ವಾಜಪೇಯಿ ಅವರ ಸಂಪುಟದಲ್ಲಿ ಉಪ ಪ್ರಧಾನಿಗಳಾಗಿ ಕೆಲಸ ಮಾಡಿರ್ತಕ್ಕಂಥ ನಮ್ಮೆಲ್ಲರ ಧೀಮಂತ ನಾಯಕರು, ವಿಶ್ವದ ಭೂಪಟದಲ್ಲಿ ಭಾರತೀಯರ ಸ್ವಾಭಿಮಾನವನ್ನ, ಭಾರತೀಯರ ಇತಿಹಾಸವನ್ನ, ಭಾರತೀಯರ ಸಾಂಸ್ಕೃತಿಕ ಚಟುವಟಿಕೆಯನ್ನ, ಈ ದೇಶದ ಎಲ್ಲರ ಬಗ್ಗೆಯೂ ಕೂಡ ಕನ್ಸರ್ನ್ ಆಗಿದ್ದಂಥ ಅದ್ವಾನಿ ಸಾಹೇಬರು ಇವತ್ತು ನಮ್ಮ ಮುಂದೆ ಇಲ್ಲ. ಅವರ ಅಗಲಿಕೆಯಿಂದ ನಾವೆಲ್ಲರೂ ಕೂಡ ಒಬ್ಬ ಮಹಾನ್ ನಾಯಕನನ್ನ, ವಿಶ್ವ ನಾಯಕನನ್ನ, ನಮ್ಮ ಪಕ್ಷದ ನೇತಾರರನ್ನ, ಭವಿಷ್ಯದ ಭಾರತದ ನೇತಾರರನ್ನ ನಾವು ಕಳ್ಕೊಂಡಿದ್ದೇವೆ. ಇವಾಗ ತಾನೇ ಮಾಹಿತಿಯನ್ನು ನಮ್ಮ ಲಿಂಗಪ್ಪನವರು ಹೇಳಿದ್ದಾರೆ. ಗೊತ್ತಾದ್ಮೇಲೂ ಕೂಡ ಮಾತಾಡ್ತಕ್ಕಂಥದ್ದು ಸರಿ ಇಲ್ಲ ಅನ್ನುವ ಭಾವನೆಯನ್ನು ವ್ಯಕ್ತಪಡಿಸ್ತಾ, ಇನ್ನೊಂದು ಬಾರಿ ನಿಮ್ಮ ಎಲ್ಲ ಹಳ್ಳಿಗಳಿಗೆ, ಗ್ರಾಮ ಪಂಚಾಯಿತಿಗಳಿಗೆ, ಗ್ರಾಮಗಳಿಗೆ, ವಿಶೇಷವಾಗಿ ಗುಬ್ಬಿ ತಾಲೂಕಿನ 26,000 ಮತಗಳನ್ನು ಹೆಚ್ಚಿಗೆ ಕೊಟ್ಟು, ಚಪ್ಪಾಳೆ ಯಾರು ಹೊಡಿಬೇಡಿ ದಯವಿಟ್ಟು, ಕೊಟ್ಟು ನನ್ನನ್ನು ಲೋಕಸಭೆಗೆ ಕಳಿಸಿದ ಪ್ರತಿಫಲ ಗುಬ್ಬಿ ಚನ್ನಬಸವೇಶ್ವರರು, ಈ ಭಾಗದ ಹಿರಿಯರು, ತಾಯಂದಿರ ಜೊತೆಯಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ನಾಯಕರುಗಳ ಸಮರ ಜೊತೆಯಲ್ಲಿ ಇಲ್ಲಿ ಎಲ್ಲ ಕಾರ್ಯಕರ್ತರು, ಮುಖಂಡರು, ಮಿತ್ರರಾದ ಬೆಟ್ಟಸ್ವಾಮಿ ಅವರು, ದಿಲೀಪ್ ಅವರು, ನಾಗಣ್ಣ ಅವರು, ಅನೇಕ ಎಲ್ಲ ಮಿತ್ರರು ಕೂಡ ನೂರಾರು ಜನ ಇದ್ದೀರಾ. ಹಾಗಾಗಿ ಎಲ್ಲರಿಗೂ ಕೂಡ ನಾನು ಆಭಾರಿಯಾಗಿದ್ದೇನೆ. ಚಂದ್ರಣ್ಣ, ಇನ್ನೊಂದು ಸಾರಿ ಮತ್ತೆ ಸಭೆ ಮಾಡೋಣ, ಅನ್ಯಥಾ ಭಾವಿಸ್ಕೊಳ್ಳೋದು ಬೇಡ. ಸಭೆಯನ್ನು ನಾನು ದಿಢೀರ್ನೆ ಮತ್ತೆ ದೆಹಲಿಗೆ ಹೋಗಬೇಕಾಗಿದೆ. ದಯಮಾಡಿ ಅವರ ಆತ್ಮಕ್ಕೆ ಶಾಂತಿ ಕೋರೋಣ. ಎಲ್ಲರೂ ಎದ್ದು ನಿಂತು ಒಂದು ನಿಮಿಷ ಮೌನವನ್ನು ಆಚರಣೆ ಮಾಡಿ ಈ ಸಭೆಯನ್ನು ನಾವು ಮುಕ್ತಾಯಗೊಳಿಸೋಣ. ದಯಮಾಡಿ ಎಲ್ಲರೂ ಕೂಡ ಅನ್ಯಥಾ ಭಾವಿಸ್ಕೊಳ್ಬಾರ್ದು ಅಂತ ಮಾತನ್ನು ಹೇಳಿ ಈಗ ಒಂದು ನಿಮಿಷ ಮೌನ.